ರಾತ್ರಿ ರಾಜ್ಯ ಸರ್ಕಾರಕ್ಕೆ, ಡೇ ಪೂರ್ತಿ ಮುಖ್ಯಮಂತ್ರಿಗಳಿಗೆ. ಯಾರು ಯಾರಿಗೆ ಯಾವ ಅರ್ಥದಲ್ಲಿ ಹೇಳಿದ ಮಾತು ಗೊತ್ತಾಯಿತು? ಒಂದ್ಸತಿ ಕೇಳಿಸ್ಕೊಂಬಿಡಿ, ಆಮೇಲೆ ಮಾತನಾಡೋಣ.
ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ. ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ಬಿಜೆಪಿಯ ಎಂ ಎಲ್ ಸಿ, ವಿಧಾನ ಪರಿಷತ್ನಲ್ಲಿ ಬಿಜೆಪಿಯ ಚೀಫ್ ವಿಪ್ ಆಗಿರುವಂತಹ ಎನ್ ರವಿಕುಮಾರ್ ಅವರ ಬಾಯಿಂದ ಉದುರಿರುವಂತಹ ಅಣಿಮುತ್ತುಗಳಿವು. ಅಷ್ಟಕ್ಕೂ ರವಿಕುಮಾರ್ ಯಾರಿಗೆ ಈ ಮಾತುಗಳನ್ನು ಹೇಳಿರೋದು? ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದಂತಹ ಶಾಲಿನಿ ರಜನೀಶ್ ಅವರಿಗೆ. ಒಬ್ಬ ಮಹಿಳೆ ಬಗ್ಗೆ, ಅದರಲ್ಲೂ ಸರ್ಕಾರದ ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ದಕ್ಷ ಮಹಿಳಾ ಅಧಿಕಾರಿಯ ಬಗ್ಗೆ ಎಷ್ಟು ಕೀಳಾಗಿ ಮಾತನಾಡ್ತಾನೆ ಅಂದ್ರೆ ಈ ರವಿಕುಮಾರನ ಮನಸ್ಥಿತಿ ಇನ್ನೆಷ್ಟು ಕೀಳು ಮಟ್ಟದ್ದಿರಬಹುದು ಅನ್ನೋದನ್ನ ನೀವೇ ಊಹಿಸ್ಕೊಳ್ಬೇಕು. ಅಷ್ಟಕ್ಕೂ ಆಗಿದ್ದೇನು ಅನ್ನೋದನ್ನ ಮೊದಲು ಹೇಳ್ಬಿಡ್ತೀನಿ ಕೇಳಿ. ಕಳೆದ ಜೂನ್ ಮೂವತ್ತನೇ ತಾರೀಕು Vidhanasoudha ದ ಆವರಣದಲ್ಲಿ ಗಾಂಧಿ ಪ್ರತಿಮೆ ಬಳಿ ಬಿಜೆಪಿ ನಾಯಕರು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು. ವಿಜಿಲೆನ್ಸ್ ಕಮಿಟಿಯ ಮೀಟಿಂಗ್ ರದ್ದಾಗಿದ್ದಕ್ಕೆ ಬಿಜೆಪಿಯ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಪೊಲೀಸ್ ಅಧಿಕಾರಿಯ ಎದುರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ರು. ಇದೇ ವೇಳೆ ಪಕ್ಕದಲ್ಲಿದ್ದಂತಹ ಮತ್ತೊಬ್ಬ B J P M L C Chalavadi Muniswamy ಅವರು ಈ ವಿಚಾರಕ್ಕೆ ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಅವರನ್ನ ಎಳೆದು ತರ್ತಾರೆ. ಚೀಫ್ ಸೆಕ್ರೆಟರಿ ಅವರು ಕರ್ನಾಟಕಕ್ಕ ಇಲ್ಲ ಬರೀ ಮುಖ್ಯಮಂತ್ರಿಗಳಿಗ ಅಂತ ಪೊಲೀಸ್ ಅಧಿಕಾರಿಗೆ ಪ್ರಶ್ನೆ ಮಾಡ್ತಾರೆ. ಆಗ ಪಕ್ಕದಲ್ಲಿ ನಿಂತಿದ್ದಂತಹ B J P M L C N Ravikumar ರಾತ್ರಿ ರಾಜ್ಯ ಸರ್ಕಾರಕ್ಕೆ, ಡೇ ಪೂರ್ತಿ ಮುಖ್ಯಮಂತ್ರಿಗಳಿಗೆ ಅಂತ ಕೀಳು ಮಟ್ಟದ ಡೈಲಾಗ್ ಹೊಡೆದು ನಗೋಕ್ ಶುರು ಮಾಡ್ತಾನೆ. ನೆನಪಿರ್ಲಿ, ಈತ ಬರೀ ಎಂ ಎಲ್ ಸಿ ಮಾತ್ರ ಅಲ್ಲ, ಬಿಜೆಪಿಯ ಚೀಫ್ ವಿಪ್ ಅಂದ್ರೆ ಮುಖ್ಯ ಸಚೇತಕ ಕೂಡ ಹೌದು.
ಸರ್, ಚೀಫ್ ಸೆಕ್ರೆಟರಿ ಅವರು ಕರ್ನಾಟಕಕ್ಕೆ ಇಲ್ಲ ಬರೀ ಮುಖ್ಯಮಂತ್ರಿ? ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ರವಿಕುಮಾರ್ ಈ ಮಾತು ಹೇಳಿ ಹಲ್ಲು ಕಿಸಿಯೋಕೆ ಶುರು ಮಾಡುತ್ತಲೇ ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕ ಅನಿಸ್ಕೊಂಡಿರುವಂತಹ ಛಲವಾದಿ ನಾರಾಯಣಸ್ವಾಮಿ ಅವರು ಕೂಡ ನಗಾಡೋಕೆ ಶುರು ಮಾಡ್ತಾರೆ. ಅಲ್ಲಿದ್ದ ಯಾರೂ ಕೂಡ ಯಾಕ್ರಿ ಹಂಗಂತೀರಾ ಒಬ್ಬ ಹೆಣ್ಮಗಳ ಬಗ್ಗೆ, ನೀವು ಮಾತಾಡಿದ್ದು ಸರಿನಾ ಅಂತ ಯಾರೊಬ್ರು ಕೂಡ ಪ್ರಶ್ನೆ ಮಾಡಲ್ಲ. ಯಾರು ಇವರೆಲ್ಲ? ಸುಸಂಸ್ಕೃತರು. ಮಾತೆತ್ತಿದ್ರೆ ಹೆಣ್ಮಕ್ಳನ್ನ ದೇವರು ಅಂತ ಪೂಜಿಸ್ತೀವಿ ಅನ್ನೋ ಪುಂಗಿದಾಸರು. ಅದರಲ್ಲೂ ಶ್ರೀಯುತ ರವಿಕುಮಾರ್ ಇದಾರಲ್ಲ, ಇವರು ಸಂಘದ ಶಿಸ್ತಿನ ಸಿಪಾಯಿ ಬೇರೆ. ಆಹಾ, ಸಂಘ ಅದೆಂತ ಸಂಸ್ಕೃತಿ ಕಲ್ಸ್ಕೊಟ್ಟಿದೆ ಸ್ವಾಮಿ, ನಿಮಗೆ ಮೆಚ್ಚಬೇಕು. ಹೆಣ್ಮಕ್ಳ ಬಗ್ಗೆ ನಾಲ್ಗೆ ಹರಿಬಿಡೋದು ರವಿಕುಮಾರ್ ಅವರಿಗೆ ಚಟಾನೋ ಅಥವಾ ಉದ್ದೇಶನೋ ಅನ್ನೋದನ್ನ ಅವರೇ ಹೇಳಬೇಕು. ಯಾಕಂದ್ರೆ ಕೆಲವು ದಿನಗಳ ಹಿಂದೆ ಅಂದ್ರೆ ಮೇ ಇಪ್ಪತ್ನಾಲ್ಕನೇ ತಾರೀಕು ಕಲಬುರಗಿಯ ಡಿ ಸಿ ಕಚೇರಿ ಎದುರು ನಡೆದಂತಹ ಬಿಜೆಪಿಯ ಪ್ರತಿಭಟನಾ ಸಭೆಯಲ್ಲಿ ಭಾಷಣ ಮಾಡ್ತಾ ಕಲಬುರಗಿಯ ಡಿ ಸಿ ಫೌಜಿಯಾ ತರನ್ನುಮ್ ಅವರನ್ನ ಉದ್ದೇಶಿಸಿ, ಪಾಕಿಸ್ತಾನದಿಂದ ಬಂದಿದ್ದಾರೋ ಅಥವಾ ಹೇಗೆ I A S officer ಆದ್ರೋ ಗೊತ್ತಿಲ್ಲ ನನಗೆ, ನಿಮ್ಮ ಚಪ್ಪಾಳೆಯನ್ನ ನೋಡ್ತಾ ಇದ್ರೆ ಬಹುಶಃ ಪಾಕಿಸ್ತಾನದಿಂದ ಬಂದಿದ್ದಾರೆ ಅನ್ಸುತ್ತೆ ಆ ಡಿ ಸಿ ಅಂತಾರೆ. ಡಿ ಸಿ ಆಗಿರೋದು ಒಬ್ಬ ಮಹಿಳೆ, ಅದರಲ್ಲೂ ಮುಸ್ಲಿಂ ಮಹಿಳೆ ಅನ್ನೋ ಅಸಹನೆ ಅವರ ಮಾತಲ್ಲಿ ಎದ್ದು ಕಾಣುತ್ತೆ. ಆವತ್ತು ಆ ವೇದಿಕೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ B Y Vijayendra, R Ashok, Govind Karjol, Sriramulu, Basavaraj Mattimadu ಮತ್ತೆ ಇದೇ ಛಲವಾದಿ ನಾರಾಯಣಸ್ವಾಮಿ ಹಾಗೂ ಮುನಿಸ್ವಾಮಿ ಕೂಡ ಇದ್ರು. ಈ ರವಿಕುಮಾರನ ಕೀಳು ಭಾಷಣವನ್ನ ಕೇಳಿಸ್ಕೊಂಡು ಸುಮ್ಮನೆ ಕೂತಿದ್ರೆ ವಿನಃ ಯಾರು ಕೂಡ ಆತನ ಮಾತಿಗೆ ಆಕ್ಷೇಪ ವ್ಯಕ್ತಪಡಿಸುವಂತಹ ಕೆಲಸವನ್ನ ಮಾಡಲೇ ಇಲ್ಲ.
ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ I A S officer ಆಗಿದಾರೋ ಗೊತ್ತಿಲ್ಲ ನನಗೆ. ಬಹುಶಃ ನಿಮ್ಮ ಚಪ್ಪಾಳೆಯನ್ನ ನೋಡಿದ್ರೆ ಬಹುಶಃ ಅವ್ರು ಪಾಕಿಸ್ತಾನದಿಂದ ಬಂದಿದ್ದಾರೆ ಅನ್ನೋ ನಂಗೆ ಕಾಣುತ್ತೆ.
ಹೆಣ್ಮಕ್ಳನ್ನ, ಅದರಲ್ಲೂ ಸಾರ್ವಜನಿಕ ಬದುಕಿನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ದಿಟ್ಟ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡಿ ಅವಹೇಳನ ಮಾಡೋದು, ಅವರ ಬಗ್ಗೆ ಕೀಳಾಗಿ ಮಾತನಾಡೋದು ರವಿಕುಮಾರ್ ಅವರ ಚಟವೂ ಹೌದು, ಉದ್ದೇಶ ಕೂಡ ಹೌದು. ಅವರು ಕಲ್ತು ಬಂದಿರುವಂತಹ ಸಂಸ್ಕೃತಿ ಕೂಡ ಅದೇ ಅನ್ನೋದನ್ನ ಅವರ ಮಾತುಗಳೇ ಸ್ಪಷ್ಟಪಡಿಸುತ್ತೆ. ಆವತ್ತು ಕಲಬುರಗಿ ಡಿ ಸಿ ಬಗ್ಗೆ, ಇವತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯ ಬಗ್ಗೆ ರವಿಕುಮಾರ್ ಇಷ್ಟೆಲ್ಲ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಆತ ಇರುವಂತಹ ಸೋ ಕಾಲ್ಡ್ ಶಿಸ್ತಿನ ಪಕ್ಷ ಬಿಜೆಪಿ ಮಾತ್ರ ಆತನ ಮೇಲೆ ಯಾವುದೇ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ, ಕ್ರಮ ತಗೊಳ್ಳೋದು ಇಲ್ಲ ಬಿಡಿ. ಯಾಕಂದ್ರೆ ತುಂಬಿದ ಸದನದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಕೆಟ್ಟದಾಗಿ ಪದ ಬಳಸಿ ನಿಂದನೆ ಮಾಡಿದಂತಹ ಇದೇ ಬಿಜೆಪಿಯ ಸಿ ಟಿ ರವಿ ಮೇಲೆ ಬಿಜೆಪಿ ಏನ್ ಕ್ರಮ ತೆಗೆದುಕೊಳ್ತು? ಏನೂ ಇಲ್ಲ ತಾನೆ. ಕ್ರಮ ತೆಗೆದುಕೊಳ್ತಿಲ್ಲ ಅನ್ನೋದಾದ್ರೆ ಅವರ ಹೇಳಿಕೆಗೆ ಪಕ್ಷದ ಸಹಮತವೂ ಇದೆ ಅಂತ ಆಗುತ್ತಲ್ವಾ? ಅಂದ್ರೆ ನಮ್ಮ ಹೆಣ್ಮಕ್ಳು ಮನೆಯಿಂದ ಹೊರಗೆ ಹೋಗಿ ದುಡಿಬಾರ್ದು ಅನ್ನೋದ ಇವ್ರ ಧೋರಣೆ. ಹೆಣ್ಮಕ್ಳ ಸಾಮಾಜಿಕ ಭಾಗಿದಾರಿಕೆಯನ್ನ ಒಂದಲ್ಲ ಒಂದು ರೀತಿಯಲ್ಲಿ ಖತಮ್ ಮಾಡಬೇಕು ಅನ್ನುವಂತಹ ದುರುದ್ದೇಶ ಅಲ್ವಾ ಇದ್ರ ಹಿಂದೆ ಅಡಗಿರೋದು? ಇಲ್ಲ ಅನ್ನೋದಾದ್ರೆ ಬಿಜೆಪಿ ನಾಯಕರು ಉತ್ತರ ಕೊಡ್ಲಿ. ಪದೇ ಪದೇ ಹೆಣ್ಮಕ್ಳ ಬಗ್ಗೆ ಕೀಳಾಗಿ ಮಾತಾಡ್ತಾ ಇರುವಂತಹ ನಿಮ್ಮ ಪಕ್ಷದ ಸೋ ಕಾಲ್ಡ್ ಲೀಡರ್ಗಳ ಮೇಲೆ ಆಕ್ಷನ್ ತಗೊಳ್ಳಿ ನೋಡೋಣ. ಬಿಜೆಪಿ ಆಕ್ಷನ್ ತಗೊಳುತ್ತೋ ಬಿಡುತ್ತೋ, ಜನ ಮಾತ್ರ ರವಿಕುಮಾರ್ಗೆ ಸರಿಯಾಗಿ ಮಂಗಳಾರತಿ ಮಾಡ್ತಾ ಇದ್ದಾರೆ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎನ್ ಮನೋಹರ್ ಅವರು ರವಿಕುಮಾರ್ ಅವರ ವಿರುದ್ಧ ದೂರನ್ನು ದಾಖಲಿಸಿದ್ದಾರೆ. ಜೊತೆಗೆ ನಂದಾದೀಪ ಮಹಿಳಾ ಸಂಘದ ಅಧ್ಯಕ್ಷೆ ನಾಗರತ್ನ ಅವರು ಕೂಡ Vidhanasoudha ದ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ದಾರೆ. ಸಿಎಸ್ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದಂತಹ ರವಿಕುಮಾರ್ ವಿರುದ್ಧ ಸದ್ಯ ಎರಡು ಪ್ರತ್ಯೇಕ ಪ್ರಕರಣಗಳು ದಾಖಲಾಗಿದ್ದಾವೆ. ಅಷ್ಟೇ ಅಲ್ಲ, ವಿಧಾನ ಪರಿಷತ್ನ ಸದಸ್ಯ Congress ನ ಹಿರಿಯ ನಾಯಕ BK Hariprasad, ಸಲೀಂ ಅಹಮದ್, ರಮೇಶ್ ಬಾಬು ಮುಂತಾದವರು ವಿಧಾನ ಪರಿಷತ್ನ ಸಭಾಪತಿಗಳಾದಂತಹ Basavaraja horatti ಭೇಟಿಯಾಗಿ ರವಿಕುಮಾರ್ ಅವರ ವಿರುದ್ಧ ದೂರನ್ನ ಸಲ್ಲಿಸಿದ್ದಾರೆ. ಪರಿಷತ್ ಸದಸ್ಯ ಸ್ಥಾನದಿಂದ ಆತನನ್ನ ಉಚ್ಚಾಟಿಸಿ ಅಂತ ಒತ್ತಾಯಿಸಿದ್ದಾರೆ. ತನ್ನ ಹೇಳಿಕೆಗೆ ಸಾರ್ವಜನಿಕವಾಗಿ ವಿರೋಧ ವ್ಯಕ್ತವಾಗುತ್ತಲೇ ಏನೂ ತಿಳಿಯದ ಮಳ್ಳನ ಹಾಗೆ ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಿರುವಂತಹ ರವಿಕುಮಾರ್, ನಾನು ಸಿ ಎಸ್ ಅವರಿಗೆ ಅವಹೇಳನ ಮಾಡಿಲ್ಲ, ಅವರು ಬ್ಯುಸಿ ಇರ್ತಾರೆ ಅಂತ ಹೇಳಿದ್ದೇನೆ ಹೊರತು ಅವಹೇಳನವನ್ನ ಮಾಡಿಲ್ಲ, ನನ್ನ ವಿರುದ್ಧದ ಆರೋಪ ದುರುದ್ದೇಶಪೂರಿತವಾದದ್ದು ಅಂತ ತಿಪ್ಪೇಸ್ ಅವರು ನಾಟಕ ಮಾಡ್ತಿದ್ದಾರೆ. ಅಲ್ರಿ ರವಿಕುಮಾರ್, ಸಿ ಎಸ್ ಬಗ್ಗೆ ನೀವು ಏನ್ ಮಾತನಾಡಿದ್ದೀರಿ, ಯಾವ ಅರ್ಥದಲ್ಲಿ ಮಾತನಾಡಿದ್ದೀರಿ ಅನ್ನೋದು ಮಾಧ್ಯಮಗಳಲ್ಲಿ ಪ್ರಸಾರ ಆಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಆ ವಿಡಿಯೋ ಹರಿದಾಡ್ತಾ ಇದೆ. ನಿಮ್ಮ ಮಾತನ್ನ ಇಡೀ ರಾಜ್ಯದ ಜನ ಕೇಳಿಸ್ಕೊಂಡಿದ್ದಾರೆ. ನಿಮ್ಗೇನಾದರೂ ಮನಸ್ಸಾಕ್ಷಿ ಅನ್ನೋದಿದ್ರೆ ಸುಳ್ಳಿನ ಕತೆ ಕಟ್ಟೋದನ್ನ ಬಿಟ್ಟು ಘನತೆಯಿಂದ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಶಾಲಿನಿ ರಜನೀಶ್ ಅವರಿಗೆ ಬಹಿರಂಗವಾಗಿ ಕ್ಷಮೆ ಕೇಳಿ. ಅದನ್ನ ಬಿಟ್ಟು ಈ ನವರಂಗಿ ಆಟ ಬೇಕಾ ನಿಮ್ಗೆ? ನೀವು ಯಾರನ್ನು ಬೇಕಾದರೂ ಯಾಮರಿಸ್ಬೋದು. ಜನ ಜಾಣರು. ನಿಮ್ಮ ಬಾಯಿಂದ ಬಂದ ಮಾತೇನು ಅನ್ನೋದು ಜನಕ್ಕೆ ತುಂಬಾ ಚೆನ್ನಾಗೇ ಗೊತ್ತಾಗಿದೆ. ಹಾಗೆ ಸರ್ಕಾರವೂ ಕೂಡ ಇಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಜರುಗಿಸಬೇಕು. ಸರ್ಕಾರದ ಮಟ್ಟದಲ್ಲಿರುವಂತಹ ಹೆಣ್ಮಕ್ಳ ಪರಿಸ್ಥಿತಿನೇ ಹಿಂಗಾದ್ರೆ ರಾಜ್ಯದ ಸಾಮಾನ್ಯ ಹೆಣ್ಣು ಮಕ್ಕಳ ಸ್ಥಿತಿ ಏನಾಗಬೇಡ. ಹೀಗಾಗಿ ಸರ್ಕಾರವು ಈತನ ಮೇಲೆ ಮುಲಾಜಿಲ್ಲದೆ ಕ್ರಮಕ್ಕೆ ಮುಂದಾಗಬೇಕು ಅನ್ನೋದು ನಮ್ಮ ಆಶಯ.